ಮಹಾರಾಷ್ಟ್ರಕ್ಕೂ ತಲುಪಿತು ರಾಜ್ಯದ ಕುರ್ಚಿ ಕಿತ್ತಾಟ. ಸಿಎಂ ಪಟ್ಟಕ್ಕಾಗಿ DK Shivakumar ಮಹಾ ಪ್ಲಾನ್. ಕೊನೆಗೂ ಮಹಾರಾಷ್ಟ್ರಕ್ಕೂ ತಲುಪಿತು ರಾಜ್ಯದ ಕುರ್ಚಿ ಕಿತ್ತಾಟ. ಸಿಎಂ ಪಟ್ಟಕ್ಕಾಗಿ DK Shivakumar ಮಹಾ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. rahul gandhi ಅತ್ಯಾಪ್ತರ ಮೇಲೆ ಡಿಕೆಶಿ ಹದ್ದಿನ ಕಣ್ಣಿದೆ. rahul gandhi ಆಪ್ತರಿಗೆ ಡಿಸಿಎಂ DK Shivakumar ಗಾಳವನ್ನು ಹಾಕ್ತಿದ್ದಾರೆ. ಹಾಗಾದ್ರೆ rahul gandhi ಗೆ ಅತ್ಯಾಪ್ತರಾಗಿರೋ ನಾಯಕರ ಭೇಟಿ ಕೂಡ ಮಾಡಿದ್ದಾರೆ. ತ್ರಿಮೂರ್ತಿಗಳ ಜೊತೆ ಡಿಸಿಎಂ ಡಿಕೆಶಿ ಮಹತ್ವದ ಚರ್ಚೆ. ರಾಹುಲ್ ಆಪ್ತರ ಜೊತೆ DK Shivakumar ಮಾತುಕತೆ ಕೂಡ ಆಗಿದೆ. ಅಂತೂ ಮಹಾರಾಷ್ಟ್ರಕ್ಕೂ ಕೂಡ ತಲುಪಿದೆ ರಾಜ್ಯದ ಕುರ್ಚಿ ಕಿತ್ತಾಟ. ಯಾಕೆ ಅಂತ ಹೇಳಿದ್ರೆ ಒಂದೇ ಮನೆಯಲ್ಲಿ ಎರಡು ಬಾಗಿಲುಗಳಾಗೋಗಿದೆ, ಮನೆಯೊಂದು ಎರಡು ಬಾಗಿಲಾಗೋಗಿದೆ. ಒಂದೇ ಮನೆಯಲ್ಲಿ ಇಬ್ಬರು ಕೂಡ ಕಿತ್ತಾಡ್ತಾ ಇದ್ದಾರೆ. ಸಿಎಂ ಮತ್ತು ಡಿಸಿಎಂ ನಡುವೆ ಕೋಲ್ಡ್ ವಾರ್ ಆಗ್ತಾ ಇದೆ. ಇದೆಲ್ಲ ನೋಡ್ತಾ ಇದ್ರೆ ರಾಜ್ಯದಲ್ಲಿ ಸಮಸ್ಯೆಗಳು ಬೇಕಾದಷ್ಟಿದೆ. ಆದ್ರೆ ಯಾವುದ್ರ ಬಗ್ಗೆನೂ ಕೂಡ ತಲೆ ಕೆಡಿಸಿಕೊಳ್ಳದೆ ಅವರ ಜಗಳವನ್ನೇ ಕುರ್ಚಿ ಕಿತ್ತಾಟವನ್ನೇ ಎಳ್ಕೊಂಡು ಹೋಗ್ತಾ ಇದ್ದಾರೆ. ಈಗ ಮಹಾರಾಷ್ಟ್ರದವರೆಗೂ ಬಂದು ತಲುಪಿದೆ ರಾಜ್ಯದ ಕುರ್ಚಿ ಕಿತ್ತಾಟ. ಒಟ್ಟಿನಲ್ಲಿ ಡಿಸಿಎಂ DK Shivakumar ಅವರು ನಾನು ಸಿಎಂ ಆಗ್ಲೇಬೇಕು ಅಂತೇಳಿ ಪಟ್ಟು ಹಿಡಿದು ಕೂತ್ಕೊಂಡಿದ್ದಾರೆ. ಮಹಾರಾಷ್ಟ್ರದ ಮೂವರು ಪ್ರಮುಖ ನಾಯಕರ ಸಂಪರ್ಕವನ್ನ ಮಾಡಿದ್ದಾರೆ. rahul gandhi ಅತ್ಯಾಪ್ತ ಗುರುದೀಪ್ ಸಿಂಗ್ ಸಪ್ಪಲ್, ಮಹಾರಾಷ್ಟ್ರ ವಿಪಕ್ಷ ನಾಯಕ ವಿಜಯ್ ವಡೆಟ್ಟಿವಾರ್, ಸಿಡಬ್ಲ್ಯೂಸಿ ಸದಸ್ಯ ಬಾಳಾ ಸಾಹೇಬ್ ತೋರಟ್ ಜೊತೆ ಚರ್ಚೆಯನ್ನ ಮಾಡಿದ್ದಾರೆ. ಅಂತೂ ಮಹಾರಾಷ್ಟ್ರಕ್ಕೂ ತಲುಪಿದೆ ರಾಜ್ಯದ ಕುರ್ಚಿ ಕಿತ್ತಾಟ. ಅತ್ಯಾಪ್ತರ ಬೆಂಬಲ ಪಡೆಯಲು ಡಿಕೆಶಿ ತಂತ್ರಗಾರಿಕೆಯನ್ನು ಹುಡ್ತಾ ಇದ್ದಾರೆ. ನಿನ್ನೆಯಷ್ಟೇ ಮುಂಬೈಗೆ ತೆರಳಿದ್ರು DK Shivakumar. ಈಗ ಯಾರನ್ನೆಲ್ಲ ಭೇಟಿ ಮಾಡಬೇಕು, ಯಾರೆಲ್ಲ ವರಿಷ್ಠರನ್ನ ಭೇಟಿ ಮಾಡಬೇಕು, ಕುರ್ಚಿಗೋಸ್ಕರ ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದ ಕೈ ನಾಯಕರಿಗೆ ಡಿಸಿಎಂ ಡಿಕೆಶಿ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಏನೆಲ್ಲ ಪ್ಲಾನ್ಗಳನ್ನ ಮಾಡಬೇಕು, ಕುರ್ಚಿ ಕಿತ್ತಾಟಕ್ಕೋಸ್ಕರ ನನಗೆ ಕುರ್ಚಿ ಸಿಗಬೇಕು, ನನಗೆ ಸಿಎಂ ಪಟ್ಟ ಸಿಗಬೇಕು ಅಂತೇಳಿ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಮಾಧ್ಯಮದವರು ಕೇಳುವಂತ ಪ್ರಶ್ನೆಗಳಿಗೆ ಇಲ್ಲ ಹೈಕಮಾಂಡ್ ಏನು ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ ಅದಕ್ಕೆ ನಾವು ಬದ್ಧರಿದ್ದೇವೆ ಅಂತ ಹೇಳಿ ಕೂಡ ಮೇಲ್ನೋಟಕ್ಕೆ ಹೇಳ್ತಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಕ್ ಕೂಡ. ದೀಪಾ, ರಾಜ್ಯ ರಾಜಕೀಯದಲ್ಲಿ ನವೆಂಬರ್ ಕ್ರಾಂತಿಯ ಕೂಗು ಹೆಚ್ಚಾಗ್ತಾನೆ ಇದೆ. ಈಗ ಡಿಕೆಶಿ ಅವರು ಹೇಳ್ತಾ ಇದ್ದಾರೆ, rahul gandhi ಅವರ ಅತ್ಯಾಪ್ತರನ್ನು ಕೂಡ ಮೀಟ್ ಮಾಡಿದ್ದಾರೆ. ಈಗ ಮಹಾರಾಷ್ಟ್ರದವರೆಗೂ ಕೂಡ ತಲುಪಿದೆ ರಾಜ್ಯದ ಕುರ್ಚಿ ಕಿತ್ತಾಟ. ಏನ್ ಕತೆ ಅಂತ?
ನಿರೀಕ್ಷಾ, ಖಾಸಗಿ ಕಾರ್ಯಕ್ರಮವೊಂದಕ್ಕೆ ನಿನ್ನೆ ಮುಂಬೈಗೆ ಹೋಗಿದ್ದಂತಹ DK Shivakumar ಅಲ್ಲಿ rahul gandhi ಅತ್ಯಾಪ್ತರನ್ನ ಭೇಟಿ ಮಾಡಿ ಕುರ್ಚಿ ವಿಚಾರದ ಕುರಿತಂತೆ ಒಂದಿಷ್ಟು ಚರ್ಚೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಪ್ರಮುಖವಾಗಿ rahul gandhi ಗೆ ತೀರಾ ಹತ್ತಿರ ಇರುವಂತವ್ರನ್ನೇ ಭೇಟಿ ಮಾಡಿ ಇರುವಂತಹ ಸಮಸ್ಯೆ ಹಾಗೂ ಗೊಂದಲಗಳ ಕುರಿತಂತೆ ಅವರ ಬಳಿಯೂ ಮಾತನಾಡಿ ಒಂದು ಬೇಡಿಕೆಯನ್ನು ಕೂಡ ಇಟ್ಟು ಬಂದಿದ್ದಾರೆ ಅನ್ನುವಂಥದ್ದು. ಈ ಮೂಲಕ ಇದು ಕೇವಲ ಕರ್ನಾಟಕಕ್ಕೆ ಮಾತ್ರ ಸೀಮಿತ ಆಗದೆ ಸಾಕಷ್ಟು ಅಂದ್ರೆ ಮಹಾರಾಷ್ಟ್ರದ ಲೆವೆಲ್ಗೂ, ಅಂದ್ರೆ ಮಹಾರಾಷ್ಟ್ರ ರಾಜ್ಯಕ್ಕೂ ಕೂಡ ಈ ಒಂದು ವಿಚಾರ ಹೋಗಿರುವಂತಹದ್ದು. ಎಲ್ಲ ಒಂದ್ ಕಡೆ DK Shivakumar ಸತತ ಪ್ರಯತ್ನಗಳನ್ನ ಮುಂದುವರಿಸಿರುವಂತದ್ದು. DK Shivakumar ಶತಾಯ ಗತಾಯ ಯಾರ್ದೋ ಕಡೆಯಿಂದ ಆದ್ರೂ ಪರವಾಗಿಲ್ಲ, ಒಂದು ಕುರ್ಚಿ ಅನ್ನುವಂತಹ ವಿಚಾರ ಏನಿದೆ ಅದು ತಮಗೆ ಸಿಗಲೇಬೇಕು, ಸ್ಥಾನ ಸಿಗಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಚರ್ಚೆಯನ್ನ, ಅಂದ್ರೆ ಯಾರ್ಯಾರು ಆಪ್ತರಿದ್ದಾರೆ ಆ ಆಪ್ತರ ಜೊತೆಯಲ್ಲೂ ಕೂಡ ಮಾತನಾಡ್ತಿದ್ದಾರೆ. ಪ್ರಮುಖವಾಗಿ ಅವರು ಮೂರು ಜನರನ್ನ ಅಲ್ಲಿ ಭೇಟಿಯಾಗಿರುವಂತಹದ್ದು rahul gandhi ಯ ಅತ್ಯಾಪ್ತರಾದಂತಹ ಗುರುದೀಪ್ ಸಿಂಗ್ ಸಪ್ಪಲು, ವರ್ಕಿಂಗ್ ಕಮಿಟಿ, ಕಾಂಗ್ರೆಸ್ನ ವರ್ಕಿಂಗ್ ಕಮಿಟಿ ಏನಿದೆ ಕಾಯಂ ಸದಸ್ಯರಾಗಿರುವಂತಹ ಗುರುದೀಪ್ ಸಿಂಗ್ ಸಪ್ಪಲ್ ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ಜೊತೆಗೆ ಮಹಾರಾಷ್ಟ್ರ ವಿಪಕ್ಷ ನಾಯಕ ವಿಜಯ್ ವಡ್ಡೆಟ್ಟಿವಾರ್ ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ಜೊತೆಗೆ CWC ಸದಸ್ಯರಾಗಿರುವಂತಹ ಬಾಳಾ ಸಾಹೇಬ್ ಥೋರಟ್ ಅವರನ್ನು ಕೂಡ ಭೇಟಿಯಾಗಿ ಈ ಒಂದು ಕುರ್ಚಿ ಕದನ ಅಂದ್ರೆ ತಮಗ್ಯಾಕೆ ಕೊಡಬೇಕು ಅನ್ನುವಂತಹದನ್ನ rahul gandhi ಅವರಿಗೆ ಕನ್ವಿನ್ಸ್ ಮಾಡಬೇಕು ಇವರು ಅನ್ನುವಂತಹ ಅರ್ಥದಲ್ಲಿ ಅವರಿಗೆ ಒಂದಿಷ್ಟು ಮಾಹಿತಿಯನ್ನ ನೀಡಿ ಬಂದಿರುವಂತಹದ್ದು. ಈ ಮೂಲಕ ಹೊಸ ತಂತ್ರಗಾರಿಕೆಯನ್ನ ಇವರು ಆರಂಭ ಮಾಡಿರಂಗಿದೆ. ತಮ್ಮ ಪರ ಬ್ಯಾಟಿಂಗ್ ಮಾಡಿ CWC meeting ಅಂದ್ರೆ ಸಂಸದೀಯ ಮಂಡಳಿ ಮೀಟಿಂಗ್ ಏನಿದೆ 30ನೇ ತಾರೀಕು ಅಂದು ಈ ವಿಚಾರ ಬಂದಾಗ ನನಗೆ ಯಾಕೆ ಕೊಡ್ಬೇಕು ಅಂದ್ರೆ DK Shivakumar CM ಯಾಕೆ ಆಗ್ಬೇಕು ಅನ್ನುವಂತಹದನ್ನ ನೀವು ಹೇಳಿ ಅನ್ನುವಂತಹ ಒತ್ತಾಯವನ್ನು ಕೂಡ ಅವ್ರ ಮೇಲೆ ಹಾಕಿ ಬಂದಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇರುವಂತಹದ್ದು. ನಿರೀಕ್ಷಾ.
Okay, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.